ಇತ್ತೀಚಿನ ದಿನಗಳಲ್ಲಿ ಗೃಹಿಣಿಯರು, ಅದರಲ್ಲೂ ಮುತ್ತೈದೆ ಹೆಂಗಸರು ಅನೈತಿಕ ಸಂಬಂಧವನ್ನು ಹೊಂದುವುದು ಸ್ವಲ್ಪ ಮಟ್ಟಿಗೆ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಯಾಕೆ ಇಂತಹ ಅನೈತಿಕ ಸಂಬಂಧಗಳನ್ನು ಹೊಂದುತ್ತಾರೆ ಮತ್ತು ಈ ಅನೈತಿಕ ಸಂಬಂಧ ಹೊಂದಿರುವ ಗೃಹಿಣಿಯರು ನನಗೆ ಇಂತಹ ಒಂದು ಕೆಟ್ಟ ಅಭ್ಯಾಸಗಳು ಬೇಡ, ನಾನು ಇದನ್ನು ಬಿಡಬೇಕು ಅನ್ಕೋತಾ ಇದ್ದೀನಿ, ಆದರೆ ಇದನ್ನು ಬಿಡೋದಕ್ಕೆ ಆಗ್ತಾ ಇಲ್ಲ ಗುರುಗಳೇ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ, ನಮ್ಮ ಯಜಮಾನರಿಗೆ ಗೊತ್ತಾಗುತ್ತೆ ಅನ್ನೋ ಭಯ, ಸಂಬಂಧಿಕರಿಗೆ ಗೊತ್ತಾಗುತ್ತೆ ಅನ್ನೋ ಭಯ, ನಾಳೆ ನನ್ನ ಭವಿಷ್ಯ ಏನಾಗುತ್ತೆ ಅನ್ನೋ ಭಯ ಇದ್ದೇ ಇದೆ. ಇದರಿಂದ ಹೊರಗೆ ಬರಬೇಕು, ಏನಾದರೂ ಸಲಹೆ ಇದ್ದರೆ ಕೊಡಿ ಅಂತ ಕೇಳ್ತಾನೆ ಇರ್ತಾರೆ. ಅಂಥವರ ಸಮಸ್ಯೆಗೆ ಈ ವಿಡಿಯೋದಲ್ಲಿ ಪರಿಹಾರ ಸಿಕ್ಕರೂ ಸಿಗಬಹುದು, ಆದರೆ ಕ್ಷಣಿಕ ಅನ್ನೋದಕ್ಕಿಂತ ಶಾಶ್ವತ ಪರಿಹಾರ ಆಗಬೇಕು. ಅದಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಈ ಸಮಸ್ಯೆಯಿಂದ ಹೊರಗೆ ಬರಬೇಕು, ಗೊತ್ತೋ ಗೊತ್ತಿಲ್ಲದೆಯೋ ನಾವು ಇದಕ್ಕೆ ಜಾರಿ ಬಿದ್ದಿದ್ದೇವೆ, ಇದರಿಂದ ಹೇಗೆ ನಾವು ನಮ್ಮನ್ನು ಸರಿಪಡಿಸಿಕೊಳ್ಳುವುದು ಅನ್ನುವ ಗೊಂದಲ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಇದ್ದೇ ಇರುತ್ತೆ. ಇನ್ನು ಕೆಲವರು ಅದನ್ನು ಮುಂದುವರಿಸಿಕೊಂಡು ಹೋಗ್ತಾರೆ. ಆದರೆ ಯಾವುದಕ್ಕೂ ಒಂದು ಶಾಶ್ವತ ಪರಿಹಾರ ಅನ್ನುವುದು ಬೇಕು ಅನ್ನುವುದಾದರೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಇಂತಹ ಸಮಸ್ಯೆ ಇದ್ದವರಿಗೆ ಉಪಯೋಗ ಆಗತ್ತೆ. ಸಾಮಾನ್ಯವಾಗಿ ಹೆಂಗಸರೇ ಆಗಲಿ ಗಂಡಸರೇ ಆಗಲಿ ಅವರಿಗೆ ತಮಗೆ ಮದುವೆಯಾಗಿರುವವರ ಜೊತೆಗಿಂತ ಹೊರಗಡೆ ಇರುವವರನ್ನು ನೋಡಿ ತೃಪ್ತಿ ಪಟ್ಕೊಳ್ಳೋದೇ ಹೆಚ್ಚಾಗಿರುತ್ತೆ. ಕಂಡವರ ಹೆಂಡತಿನ ನೋಡಿ ಸಮಾಧಾನ ಪಟ್ಕೊಳ್ಳುವ ಗಂಡಸರು ಒಂದು ಕಡೆ ಆದರೆ, ಪರಪುರುಷರು ಬೇರೆ ಗಂಡಸರು ಅಥವಾ ಇನ್ನೊಬ್ಬರ ಗಂಡಂದನ್ನು ನೋಡಿ ಇವರು ಆಸೆ ಪಡುವುದು ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿರುತ್ತೆ. ಆದರೆ ಯಾಕೆ ಇಂತಹ ಕಾರ್ಯಚಟುವಟಿಕೆಗಳು ನಡೆಯುತ್ತೆ ಅಂದರೆ, ಮನೆಯಲ್ಲಿ ಗಂಡಸರು ಅಥವಾ ಹೆಂಗಸರು ಸರಿಯಾದ ರೀತಿಯಲ್ಲಿ ಪರಸ್ಪರ ಅನ್ಯೋನ್ಯತೆ ಅರ್ಥ ಮಾಡಿಕೊಳ್ಳುವ ಮನೋಭಾವಗಳು ಇಲ್ಲದಿದ್ದರೆ ಇಂತಹ ಪರಿಸ್ಥಿತಿಗಳು ಎದುರಾಗುವ ಸಾಧ್ಯತೆ ಇದ್ದೇ ಇರುತ್ತೆ. ಕೆಲವರು ಹೆಂಡತಿ ತುಂಬ ಚೆನ್ನಾಗಿದ್ದರೂ ಪಕ್ಕದ ಮನೆಯವ್ರ ಹೆಂಡತಿ ಎಷ್ಟೇ ಅಸಹ್ಯವಾಗಿದ್ದರೂ ಅವಳನ್ನೇ ನೋಡುವ ಅಟ್ರಾಕ್ಷನ್ ಮನೋಭಾವ ಇದ್ದೇ ಇರುತ್ತೆ. ಇನ್ನು ಕೆಲವರು ಹೆಣ್ಣು ಮಕ್ಕಳಿಗೆ ಕಾಮದ ಅತಿರೇಕ ಹೆಚ್ಚಾಗಿ ಮನೆಯಲ್ಲೂ ಸಮಾಧಾನ ಇದ್ದರೂ ಕೂಡ ಪಕ್ಕದ ಮನೆ ಅಥವಾ ಬೇರೆ ಗಂಡಸರ ಜೊತೆಗೆ ಅವರು ನಿವೇದನೆಗಳನ್ನು ಹೇಳಿಕೊಳ್ಳುವ ಸ್ಥಿತಿಗೆ ತಲುಪುತ್ತಾರೆ. ಒಬ್ಬರ ಜೊತೆ ಇದ್ದರೆ ಇದು ಪರವಾಗಿಲ್ಲ, ಗಂಡಸರನ್ನು ಪದೇ ಪದೇ ಬದಲಾಯಿಸುತ್ತಿರುವುದು, ಹೆಂಗಸರನ್ನು ಪದೇ ಪದೇ ಬದಲಾಯಿಸುತ್ತಿರುವುದು, ಈ ಥರ ಮಾಡುವುದು ಅದು ಅವರ ಆರೋಗ್ಯಕ್ಕೂ ಒಳ್ಳೆಯದಲ್ಲ, ಮನಸ್ಸಿಗೂ ಒಳ್ಳೆಯದಾಗುವುದಿಲ್ಲ. ಎಷ್ಟೋ ಜನ ಹೆಂಗಸರು ಇಂತಹ ಬಲೆಗೆ ನಾನು ಬಿದ್ದಿದ್ದೇನೆ, ಹೇಗಾದರೂ ಮಾಡಿ ಇದರಿಂದ ಹೊರಗೆ ಬರುವ ಹಾಗೆ ಮಾಡಿಕೊಡಿ ಗುರುಗಳೇ ಅಂತ ಕೇಳಿದರು. ಅಂಥವರು ಏನು ಮಾಡಬೇಕು?
ಶನಿವಾರ ಅಥವಾ ಮಂಗಳವಾರ ಅಥವಾ ಶುಕ್ರವಾರ ಈ ದಿನಗಳಲ್ಲಿ ಒಂದು ಬಿಳಿಯ ಕಾಗದದ ಮೇಲೆ ನಿಮ್ಮ ಒಂದು ಕೆಟ್ಟ ಭಾವನೆಗಳು ಏನಿದೆ ಅದನ್ನೆಲ್ಲ ಬರೆದು ಪಚ್ಚ ಕರ್ಪೂರದಲ್ಲಿ ಅದನ್ನು ಸುಟ್ಟು ಹಾಕಿಬಿಡಿ. ಮನೆ ದೇವರನ್ನು ಪ್ರಾರ್ಥನೆ ಮಾಡುತ್ತಾ ಇಂತಹ ದುರ್ಗುಣಗಳು ನನಗೆ ಬರಬಾರದು, ಬಂದಿದೆ ನನಗೆ ಕ್ಷಮಿಸು, ಇಂತ್ಯಾವುದು ಇದನ್ನು ಮಾಡುವುದಿಲ್ಲ ಅಂತ ಭಕ್ತಿಯಿಂದ ಸಂಕಲ್ಪ ಮಾಡಿ ಬೇಡಿಕೊಂಡು ಇದನ್ನು ಸುಟ್ಟು ಹಾಕಿಬಿಡಿ. ಕೆಲವು ಬಾರಿ ಇಷ್ಟನ್ನು ಮಾಡಿದರೆ ನೆಗೆಟಿವ್ ನಕಾರಾತ್ಮಕ ಆಲೋಚನೆಗಳು ನಿಮ್ಮನ್ನು ಬಿಟ್ಟು ಹೊರಟು ಹೋಗುತ್ತೆ. ಆದರೂ ಕೂಡ ನಿಮಗೆ ಆಗ್ತಾ ಇಲ್ಲ ಅಂದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಉಚಿತವಾಗಿ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳು.